ನಮ್ಮಲ್ಲಿ ಹಿಂದೊಬ್ಬ ರಾಜ ಇದ್ದ. ಸುಮ್ಮನೆ ನಿಮಗೊಂದು ಕಲ್ಪನೆ ಹೇಳ್ತೇನೆ. ನಿಮಗೆ ರಾಜ ಇದ್ದ, ರಾಜನ ಮೆರವಣಿಗೆ ನಡೆದಿತ್ತು. ಕಲ್ಪನೆ ಇರಲಿ ನಿಮಗ, ರಾಜನ ಮೆರವಣಿಗೆ ನಡೆದಿತ್ತು. ಹೆಂಗ ಅಕ್ಕ ಮಾದೇವಿ ಜೀವನದೊಳಗೆ ಅಂದ ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತಲ್ಲ, ಅದೇ ರೀತಿ ಒಳಗ ಏನ್ರಿ ಒಬ್ಬ ರಾಜನ ಮೆರವಣಿಗೆ ನಡೆದಿತ್ತು. ನಡೆದಿರ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಇಡೀ ಊರಿನ ಜನ ಎಲ್ಲ ಏನ್ರಿ ಮೆರವಣಿಗೆ ಒಳಗೆ ಅಂದ ಪಾಲ್ಗೊಂಡಿದ್ರು. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಏನ್ರಿ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಹೆಣ್ಮಕ್ಳೆಲ್ಲ ತಮ್ಮ ತಮ್ಮ ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ರಾಜನ ಮೆರವಣಿಗೆ ನೋಡಕತ್ತಿದ್ರು. ಗಂಡ್ಮಕ್ಳೆಲ್ಲ ಜಯ ಜಯಕಾರ ಹಾಕ್ತಿದ್ರು. ಮುಂದೆ ಊದವ್ರು ಅದಾರೆ, ಬಾರ್ಸವ್ರು ಅದಾರೆ, ಏನು ಸಾಕಷ್ಟು ಜನ ಅಂದ ನೆರೆದು ಬಿಟ್ಟಿತ್ತು. ಯಾವಾಗಿಂದ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಆ ಶ್ರೀಮಂತ ಹೆಣ್ಮಕ್ಳು ಕಿಮ್ಮತ್ತಿನ ಸೀರೆ, ಈಗ ಹೆಂಗಂದ ನಮ್ಮ ಮಲ್ಲಮ್ಮಗಳು ಉಟ್ಕೊಂಡು ಬಂದಾರಲ್ಲ ಏನ್ರಿ, ಕಿಮ್ಮತ್ತಿನ ಸೀರೆ ಉಟ್ಕೊಂಡು, ಇಳಕಲ್ ರೇಷ್ಮೆ ಸೀರೆ ಉಟ್ಕೊಂಡು, ಏನ್ರಿ ಕೊಳ ತುಂಬ ಆಭರಣ ಹಾಕ್ಕೊಂಡು, ಏನ್ರಿ ಕಿಮ್ಮತ್ತಿನೆಲ್ಲ ಕೈಯಾಗ ಏನ್ರಿ ಬಂಗಾರ ಸಾಮಾನು, ಕೊರಳ ತುಂಬ ಬಂಗಾರ ಸಾಮಾನು ಹಿಂಗೆಲ್ಲ ಹಾಕೊಂಡಂದು ಎಲ್ಲ ಒಂದು ಕಡೆಗೆ ಅಂದ ಆ ಕಡೆ ಈ ಕಡೆ ದಂಡಿ ಮೇಲೆ ನಿಂತ್ಕೊಂಡು ರಾಜನ ಮೆರವಣಿಗೆ ನೋಡ್ತಿದ್ರು. ಈ ಶ್ರೀಮಂತ ಹೆಣ್ಮಕ್ಳನ್ನ ನಿಂತ್ಕೊಂಡು ಮೆರವಣಿಗೆ ನೋಡಕತ್ತಿರಲ್ಲ, ಆ ಶ್ರೀಮಂತ ಹೆಣ್ಮಕ್ಳ ಮಧ್ಯದೊಳಗ ಒಬ್ಬ ಕಡು ಬಡತನದಿಂದ ಹೆಣ್ಮಗಳು ನಿಂತ್ಕೊಂಡು ಅವಳು ಕೂಡ ರಾಜನ ಮೆರವಣಿಗೆ ನೋಡಕತ್ತಿಲ್ಲ. ನೋಡಕ್ಕೆಂದ ಶ್ರೀಮಂತರೇನು ಬಡವರೇನ್ರಿ? ಇವತ್ತಿಲ್ಲಿ ಪ್ರವಚನ ಕೇಳಕ್ಕೆಂದ ಬಂದಿರಿ, ಇಲ್ಲಿ ಯಾರು ಶ್ರೀಮಂತರಿದಿರಿ, ಯಾರು ಬಡವರದಿರಿ ಏನ್ರಿ? ಯಾರು ಸಣ್ಣವರು, ಯಾರು ದೊಡ್ಡವರು, ಆ ಜಾತಿ ಈ ಜಾತಿ ಅನ್ನುವಂಥದ್ದು ಏನೈತ್ರಿ ಏನ್ರಿ? ಪ್ರವಚನ ಅಂತಕ್ಕಂಥದ್ದು ಒಂದು ಕಲಸಕ್ರಿದ್ದಂಗ ಏನ್ರಿ. ಯಾರು ತಿಂದ್ರು ಕೂಡ ರುಚಿನೇ ಹತ್ತದ, ಐಗಳು ತಿಂದ್ರೆ ರುಚಿ ಹತ್ತದ, ಗಾಣಿಗರು ತಿಂದ್ರೆ ರುಚಿ ಹತ್ತಂಗಿಲ್ಲ ತಗೊಂಡದ ಏನಿಲ್ಲ. ನೀವು ಯಾರು ತಿಂದ್ರು ಕೂಡ ರುಚಿನೇ ಹತ್ತದ, ಇದು ಜ್ಞಾನ ಅಂತಕ್ಕಂಥದ್ದು, ಹೌದಲ್ರಿ? ಈ ಪ್ರವಚನ ಅಂತಕ್ಕಂಥ ಇಲ್ಲಿ ದೊಡ್ಡವರಿಗೆ ಅಟ್ಟೆ, ಸಣ್ಣವರಿಗೆ ಅಟ್ಟೆ, ಯಾರಿಗೆ ಬೇಕಾದರೂ ಕೇಳ್ಬೋದು, ಯಾರು ಬೇಕಾದ್ರೂ ನನ್ನನ್ನು ನೋಡ್ಬೋದು. ಭಗವಂತ ಕಣ್ಣು ಕೊಟ್ಟನ್ನ ನೋಡಾಕ. ಆದ್ರ ಏನ್ರಿ ಮನಸ್ಸುಗಳನ್ನ ಎರಡು ಕೊಟ್ಟಾನ, ಕಲ್ಪನೆ ಇರಲಿ ಮಗ. ಪರಮಾತ್ಮ ಎಲ್ಲಿನೂ ಕೂಡ ಒಂದೊಂದು ಇಟ್ಟಿಲ್ಲ, ಎಲ್ಲಾನು ಕೂಡ ಎರಡೆರಡು ಇಟ್ಟಾನೆ ಏನ್ರಿ. ನೋಡ್ತಕ್ಕಂಥ ಕಣ್ಣುಗಳನ್ನ ಎರಡು, ಏನ್ರಿ ಉಸಿರಾಡ್ತಕ್ಕಂಥ ಮೂಗುಗಳೆರಡು, ನುಡಿತಕ್ಕಂಥ ನಾಲಿಗೆನೂ ಕೂಡ ಎರಡು, ಒಂದು ಸುಳ್ಳು ಹೇಳ್ತದ, ಒಂದು ಕರೆ ಹೇಳ್ತದ. ಕೇಳ್ತಕ್ಕಂಥ ಕಿವಿಗಳನ್ನ ಎರಡದವೆ, ನಡೀತಕ್ಕಂಥ ಕಾಲುಗಳು ಎರಡದವೆ, ದಾನ ಮಾಡಕ್ಕಂಥ ಕೈಗಳನ್ನ ಎರಡು ಕೊಟ್ಟಾನೆ. ಈ ಎಲ್ಲದರ ಜೊತೆ ಒಳಗಿಂದ ಪ್ರತಿಯೊಂದು ಎರಡೆರಡು ಕೊಟ್ಕೋತ ಬಂದ. ಆದ್ರ ಒಳಗಿರ್ತಕ್ಕಂಥ ಮನಸ್ಸನ್ನತಕ್ಕಂಥ ಮೊನ್ನೆ ಅವನು ಪದ ಆಡಕತ್ತಿದ್ದ, ಇರುವುದೊಂದು ಮನಸ್ಸು ಯಾರಿಗಂತ ಕೂಡ್ಲೆ ಅಂದು ಹುಚ್ಚುವಟ್ಟಿ ಅಡ್ಡ ಒಂದೇನ ಏನ್ರಿ. ಇರೋದೊಂದು ಮನಸ್ಸ ಯಾರಿಗೆ ಕೂಡ್ಲಿ ಪದ ಆಡ್ಲಕತ್ತಿದ್ದ. ಮನಸ್ಸು ಎರಡಿಲ್ಲ ಏನ್ರಿ, ಮನಸ್ಸು ಒಂದಿಲ್ಲ, ಎರಡದವ ಏನ್ರಿ. ಒಂದು ಒಳ್ಳೆ ಮನಸ್ಸನೇ ಬೇರೆ, ಕೆಟ್ಟ ಮನಸ್ಸನೇ ಬೇರೆ. ಎಲ್ಲ ಹೆಣ್ಣು ಮಕ್ಕಳನ್ನ ಶ್ರೀಮಂತ ಹೆಣ್ಣು ಮಕ್ಕಳು ನಿಂತಾರ, ಅವ್ರ ಪಕ್ಕದ ಒಳಗಿನ ಪಾಪ ಒಬ್ಬ ಬಡವ ಹೆಣ್ಣು ಮಗಳು ಹರಿದು ಸೀರೆ ಉಟ್ಕೊಂಡಾಳ ಏನ್ರಿ. ತಲೆಗೆ ಹಚ್ಕೊಳಕ್ಕೆ ಎಣ್ಣೆನೂ ಇಲ್ಲ, ತಲೆ ಸದಕ್ಕೆ ಚೆನ್ನಾಗಿ ಅಂದ ಬಾಚ್ಕೊಂಡಿಲ್ಲ ಏನ್ರಿ. ಗಂಡ ಕೂಲಿ ಕೆಲಸ ಮಾಡ್ತಕ್ಕಂಥವ, ಗುಡಿಸಲು ಮನಿತನ, ಪಾಪ ಹರಿದು ಸೀರೆ ಉಟ್ಕೊಂಡು ಕೊರಳಾಗಿಲ್ಲ, ಏನೂ ಇಲ್ಲ. ಗಂಡ ಕಟ್ಟಿ ತಾಳಿ ಒಂದು ಬಿಟ್ರ ಆಕಿನ ಮೈ ಮೇಗಂದ ಯಾವ ಆಭರಣಗಳು ಕೂಡ ಇದ್ದಿದ್ದಿಲ್ಲ. ಒಂದು ಕಡೆಗೆ ಅಂದ ನಿಂತ್ಕೊಂಡು ಆಕಿನೂ ಶ್ರೀಮಂತ ಹೆಣ್ಮಕ್ಳು ಮಗ್ಗಲ್ ನಿಂತ್ಕೊಂಡು ಮೆರವಣಿಗೆ ನೋಡಾಕತ್ತಿದ್ಲು. ನೋಡು ಹೊತ್ನ್ಯಾಗ ಶ್ರೀಮಂತ ಹೆಣ್ಮಕ್ಳು ಏನಂದ್ರು ನೋಡಿ ಸಿಟ್ಟು ಬಂದು ಬಿಡ್ತಾರೆ ಅವ್ರಿಗೆ, ಆ ಬಡವ ಹೆಣ್ಮಗಳು ನೋಡಿ.
ಯಾವಾಗಿಂದ ಬಡವ ಹೆಣ್ಣು ಮಗಳನ್ನು ನೋಡಿ ಇವರೆಲ್ಲ ಶ್ರೀಮಂತ ಹೆಣ್ಮಕ್ಳಿಗಂದ ಸಿಟ್ಟು ಬಂದ್ಬಿಡ್ತು. ಏನಂತ ಸಿಟ್ಟು ಬಂತು? ಏಯ್, ಆ ಹೆಣ್ಮಗಳಿಗಂದ ಬೈತಾರ ಏನ್ರಿ, ಅವ್ರು ಬಾಸಿದ ಬಳಸೆ ನನಗೆ ಬಳಸಕ್ಕಂದ ಆಗಂಗಿಲ್ಲ ಕರೆ. ಅವ್ರು ಏನಂತಾರೆ, ಏಯ್ ಅವಿವೇಕಿ, ಬುದ್ಧಿಗಿದ್ದಿ ಎಲ್ಲಿಟ್ಟಿದೆ ನೀನು? ನಾವೇನು, ನಮ್ಮ ಅಂತಸ್ತೇನೋ, ನಾವು ಹಾಕೊಂಡಿರ್ತಕ್ಕಂಥ ಬಟ್ಟೆ ಏನೋ, ಏನ್ರಿ ನಾವು ಹಾಕೊಂಡಿರ್ತಕ್ಕಂಥ ಆಭರಣ ಏನೋ, ನಮ್ಮಂತವ್ರ ಮಕ್ಕಳು ನಿಂತ್ಕೊಂಡ ನೀ ಮೆರವಣಿಗೆ ನೋಡಕತ್ತಿದೆ, ಸರಿ ಆ ಕಡೆ ಸರಿ ಹತ್ತಿಕೊಂಡು ಬೈದು ಬಿಟ್ರು. ಪಾಪ ಬಡವ ಹೆಣ್ಮಗಳಿಗೆ ನೋಡ್ರಿ, ಯಾವಾಗಿಂದ ಬೈದಾಗಿಂದ ಹೆಂಗಾಗ್ಲಿಕ್ಕಿಲ್ರಿ. ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಹೆಣ್ಮಕ್ಳೆಲ್ಲ, ಶ್ರೀಮಂತ ಹೆಣ್ಮಕ್ಳೆಲ್ಲ ಕೂಡಿ ಆಕೆಗಂದ ಬೈದು ಬಿಟ್ರು. ಬುದ್ಧಿಗಡಿ ಬುದ್ಧಿಗಿದ್ದಿ ಎಲ್ಲಿಟ್ಟಿದೆ ನೀನು, ನಮ್ಮಂತವ್ರ ಮಕ್ಕಳು ನಿಂತ್ಕೊಂಡು ಮೆರವಣಿಗೆ ನೋಡಕತ್ತಿದೆ, ಸರಿ ಆ ಕಡೆ ತಗೊಂಡು ಎಲ್ಲ ಶ್ರೀಮಂತ ಹೆಣ್ಮಕ್ಳನ್ನು ಬೈದು ಬಿಟ್ರು. ಪಾಪ ಕಣ್ಣೀರು ಹಾಕೋತ ಆಗ ದೂರ ಬಂದ್ಲಕ್ಕಿ, ಎಲ್ಲ ಮಂದಿನ ಬಿಟ್ಟು ದೂರ ಬಂದ್ಲು. ಅವಳು ಬೈದಿದ್ದಕ್ಕೆ ಅಂದ ಸಿಟ್ಟಾಗ್ಲಿಲ್ಲಕ್ಕಿ. ಯಾಕೆ ಹತ್ಕೊಂಡದ ಕೇಳಿದ್ರ ಒಂದು ಮಾತು ನಿಮಗೂ ಕೂಡ ಒಂದು ಮಾತು ಹೇಳ್ತೇನೆ. ಏನ್ರಿ, ಏಳುವಂಥ ಜಾಗದಾಗ ಎಂದನು ಕುಂದರ್ಬಾರ್ದು ನಾವು. ಏನ್ರಿ, ಏಳು ಅನ್ನುವಂಥ ಜಾಗದಾಗ ಎಂದನು ಕೂಡ ಕುಂದಿರಬಾರ್ದು, ಸರಿ ಅನ್ನುವಂಥ ಜಾಗದೊಳಗ ಎಂದನು ನಿಂದಿರಬಾರ್ದು. ಈ ತಲೆಗಿರ್ಲಿ ನಿಮಗೆ. ಏಳು ಅನ್ನುವಂಥ ಜಾಗದಾಗ ಮೊದಲೇ ನಾವು ಶಾಣ್ಯರಾಗಿ ಇಲ್ಲಿ ಬೇರೆದವ್ರು ದೊಡ್ಡ ದೊಡ್ಡವ್ರು ಬಂದು ಕುಂದಿರ್ತಾರ ಅಂತ ತಿಳ್ಕೊಂಡು ನಾವು ಮೊದಲಿಂದ ನಾವೇ ದೂರ ಸರಿದು ಕುಂದಿರ್ಬೇಕು. ಅಂದ್ರೆ ಏಳು ಅನ್ನುವಂಥ ಜಾಗದಾಗ ಕುಂದಿರಬಾರ್ದು, ಸರಿ ಅನ್ನುವಂಥ ಜಾಗದೊಳಗೆ ನಾವು ನಿಂದಿರಬಾರ್ದು. ಪಾಪ ಬಡವ ಹೆಣ್ಣು ಮಗಳಂತಾಳೆ ಏನ್ರಿ, ದೇವರಿಗಂದ ಬೈಲಿಕತ್ತಾಳ, ಪರಮಾತ್ಮ ಮಲ್ಲಯ್ಯ ನಾನು ಏನು ತಪ್ಪು ಮಾಡೀನಿ, ಏನು ಅಪರಾಧ ಮಾಡೀನಿ? ಒಂದು ಸೀರೆ ಕಳೆದ ಇನ್ನೊಂದು ಸೀರೆ ಉಟ್ಕೊಳ್ಟಾದ್ರೆ ನನಗೆ ಕೊಡ್ಬೇಕಿಲ್ಲ ನೀನು, ನಾ ಏನು ತಪ್ಪು ಮಾಡೀನಿ? ಒಂದು ತೆಲಿಗಂದ ಎಣ್ಣೆ ಹಚ್ಕೊಳಕ್ಕಾದ್ರೂ ಕೂಡ ನನಗೆ ಅದು ಕೊಡ್ಬೇಕಾಗಿತ್ತು ನೀನು, ನಾನು ಏನು ಅಪರಾಧ ಮಾಡೀನಿ ಮಲ್ಲಯ್ಯ ಮಲ್ಲಯ್ಯ ಅಂತಕೊಂಡೊಂದು ಯಾವಾಗಿಂದ ಕಣ್ಣೀರು ಹಾಕೋತಿಂದ ಬಂದು ಒಂದು ಹೊರಗೆಂದ ಒಂದು ಗಿಡ, ಆ ಗಿಡದ ಕೆಳಗೆಂದ ನಿಂತುಕೊಂಡು ಹಂಗೆ ಒಂದು ಕಡೆಗೆ ಅಳತಾಳ, ಇನ್ನೊಂದು ಕಡೆಗೆ ರಾಜನ ಮೆರವಣಿಗೆ ನೋಡಕತ್ಯಾಳ. ಭಾಳ ಬಡತನ, ಭಾಳ ಬಡತನ. ಒಂದು ಕಡೆಗಿಂದ ಕಣ್ಣೀರು ಹಾಕ್ತಾಳೆ, ಇನ್ನೊಂದು ಕಡೆಗಿಂದ ರಾಜನ ಮೆರವಣಿಗೆ ನೋಡಕತ್ತಾಳೆ. ಯಾವಾಗಿಂದ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನ ಎಡಕ ಬಲಕ ನಿಂತುಕೊಂಡಾರೆ ಮೆರವಣಿಗೆ ಒಳಗ. ರಾಜ ಆನೆ ಅಂಬಾರಿ ಒಳಗಿಂದ ಕೂತ್ಕೊಂಡಾನೆ, ನೋಡ್ತಾನ ಎಲ್ಲ ಕಡೆನೂ ಕೂಡ ನೋಡ್ತಾ ನೋಡ್ತಾ ಬಂದ. ಯಾವಾಗ ಈ ಗಿಡದ ಕೆಳಗಿಂದ ಹೆಣ್ಮಗಳು ನಿಂತಿದ್ಲಲ್ಲ, ಅವಾಗ ಆ ಹೆಣ್ಣು ಮಗಳ ಕಡೆ ರಾಜನ ದೃಷ್ಟಿ ಹೋಯ್ತು. ಅದೇನು ಗಿಡದ ಕೆಳಗಿಂದ ಹೆಣ್ಮಗಳು, ಬಡವ ಹೆಣ್ಮಗಳು ನಿಂತಿದ್ಲಲ್ಲ, ಅವಳ ಕಡೆಗೆ ರಾಜನ ದೃಷ್ಟಿ ಹೋಯ್ತು. ಯಾವಾಗಿಂದ ದೃಷ್ಟಿ ಹೋಯ್ತು ಅವಾಗಿದ್ರ ರಾಜ ಮಂತ್ರಿಗೆ ಅಂದ ಕರೆದ, ಮಂತ್ರಿ ಆ ಗಿಡದ ಕೆಳಗೆ ನಿಂತಳಲ್ಲ ಅವಳು ಯಾರು, ಯಾರ ಮನೆ ಹಾಕಿ ಅದನ್ನು ವಿಚಾರ ಮಾಡ್ಕೊಂಡು ಬಾ ತಿಕ್ಕೊಂಡಂದಾಗ ಆಯ್ತು ಪ್ರಭು ತಿಕ್ಕೊಂಡು ಹೋದ. ವಿಚಾರ ಮಾಡ್ದ, ಒಬ್ಬ ಬಡವನ ಹೆಣತಿದ್ಲು. ಯಾವಾಗಿಂದ ಒಬ್ಬ ಬಡವನ ಹೆಣತಿದ್ಲು, ಪ್ರಭು ಇಂಥ ಒಬ್ಬ ಬಡವನಿಂದ ಹೆಣತಿ ಅದಾಳ, ಹಂಗಾದ್ರಿಂದ ಮೆರವಣಿಗೆ ಅಂದ ಬೇಗ ಬೇಗ ಅಂದ ಹೋಗ್ಲಿ ಅಂದ.
ಮೆರವಣಿಗೆ ಜಲ್ದಿ ಜಲ್ದಿ ಹೋಗ್ಲಿ ಎತ್ತಿಕೊಂಡಂದ. ಅವಸರದೊಳಗಿಂದ ಮೆರವಣಿಗೆ ಎತ್ತುಕೊಂಡಂದ ಅರಮನೆಗೆಂದ ಬಂದರು. ಯಾವಾಗಿಂದ ಅರಮನೆಗೆಂದ ಬಂದಾಗ ಮಂತ್ರಿಗೆಂದ ಕರೀತಾನೆ, ಮಂತ್ರಿ ಅದೇನು ಗಿಡದ ಕೆಳಗೆ ನಿಂತಿಲ್ಲಲ್ಲ, ಅವಳನ್ನ ನನ್ನ ಅರಮನೆಗೆಂದ ಕರ್ಕೊಂಡು ಬರಬೇಕು. ಮಂತ್ರಿ ಅಂತಾನ, ಪಾಪ ಅವಳು ಬಡತನ ನೋಡಿ, ಅವಳು ಉಟ್ಕೊಂಡಿರ್ತಕ್ಕಂಥ ಹರಿದು ಸೀರೆ ನೋಡಿ ಏನ್ರ ಕೊಡ್ಬೇಕಂತ್ಕೊಂಡು ರಾಜ ಕರಿತಾನೆ ಎತ್ತಿಕೊಂಡು ಮಂತ್ರಿ ತಿಳಿದಾನ. ಪ್ರಭು ಅವಳಿಗೆ ಏನಾದ್ರೂ ಕೊಡ್ಬೇಕಂತೀರೇನು? ರಾಜ ಅಂತಾನೆ, ಮಂತ್ರಿ ಬರೇ ಏನ್ರ ಕೊಡ್ಬೇಕಂತಕೊಂಡಲ್ಲ, ಏನ್ರಿ ನನ್ನ ದೃಷ್ಟಿಯಿಂದ ಹೋಗ್ಯದಲ್ಲ, ಬರೇ ದೃಷ್ಟಿ ಹೋಗಿಲ್ಲ, ದೃಷ್ಟಿ ಜೊತೆ ಒಳಗೆ ನನ್ನ ಮನಸ್ಸಿಂದ ಹೋಗ್ಯದೆ. ಯಾಕ ಭಗವಂತವನಿಗೆ ಉಟ್ಕೊಳಕಂದ್ರೆ ಸೀರೆ ಕೊಟ್ಟಿಲ್ಲ, ಹೊಟ್ಟಿಗಂದ್ರೆ ಚೆನ್ನಾಗಿ ಅನ್ನ ಕೊಟ್ಟಿಲ್ಲ, ಏನ್ರಿ ತಲೆಗೆ ಹಚ್ಕೊಳಕಂದ್ರೆ ಎಣ್ಣೆನೂ ಕೊಟ್ಟಿಲ್ಲ, ಯಾವ ಬಂಗಾರ ಬೆಳ್ಳಿನೂ ಕೊಟ್ಟಿಲ್ಲ. ಆದ್ರೆ ಒಂದು ದೊಡ್ಡ ಶ್ರೀಮಂತಿಕೆ ಕೊಟ್ಟಿದ್ದ ಭಗವಂತ. ಅದು ಯಾವ ಶ್ರೀಮಂತಿಕೆ ಅಂತಂದ್ರ, ಎಷ್ಟು ಸುಂದರಿಯಾಗಿದ್ದಲ್ಲ ಬಡವ ಹೆಣ್ಮಗಳು, ಅಷ್ಟು ರೂಪ ಕೊಟ್ಟಿದ್ದ ಭಗವಂತ. ಯಾವಾಗಿನ ಪರಮಾತ್ಮ ರೂಪವನ್ನು ಕೊಟ್ಟಾನ ಆಕೆಗೆ. ರಾಜ ಅವಳ ರೂಪವನ್ನು ನೋಡಿ ಅಂದ ಮೆಚ್ಕೊಂಡು ಬಿಟ್ಟಾನೆ ಮನಸ್ಸ. ನಾ ಹೇಳಿದ್ದೆ ನಿಮಗ ಏನ್ರಿ, ಆನಿ ಅಂಬಾರಿ ಒಳಗೆ ಕುತ್ಕೊಂಡ ರಾಜ, ತಾನೊಬ್ಬ ರಾಜ್ಯವನ್ನು ಆಳತಕ್ಕಂಥ ರಾಜ, ಅಂತ ರಾಜನ ಮನಸ್ಸ ಬರೀ ಅಂದ ದೃಷ್ಟಿ ಹೋದ್ರೆ ಅದು ಪರವಾಗಿದ್ದಿದ್ದಿಲ್ಲ, ದೃಷ್ಟಿ ಜೊತೆ ಒಳಗೆ ಅವನಿಗೆ ಕೆಟ್ಟ ಮನಸ್ಸು ಹೋಗಿಬಿಟ್ಟಿತ್ತು. ಯಾವಾಗೇನ ಅವಳು ನನ್ನಂತೆ ಆದಾಳು, ಅವಳನ್ನು ಪ್ರೀತಿ ಮಾಡಬೇಕು, ಅವಳನ್ನು ನಾನಂದ ಏನ್ರಿ ನಾನು ಮದುವೆ ಮಾಡ್ಕೋಬೇಕು, ಇದು ಎಲ್ಲ ವಿಚಾರ ರಾಜನ ತಲೆ ಒಳಗಿಂದ ತುಂಬಿಕೊಂಡು ಮಂತ್ರಿಗಂದ ಹೇಳ್ತಾನೆ, ಅವಳನ್ನು ಕರ್ಕೊಂಡು ಬಾ, ನನ್ನ ಮನಸ್ಸು ಅಂತಕ್ಕಂಥ ಅವಳ ಮೇಲೆ ಆಗಿದೆ. ಅವಳು ಮನಸ್ಸು ಮಾಡಿ ಅಂದ ಹೂ ಅಂದ್ಲು ಹತ್ತುಕೊಂಡಂದ್ರ ಇಡೀ ನನ್ನ ಅರ್ಧ ರಾಜ್ಯವನ್ನೇ ಅವಳಿಗೆ ಕೊಡ್ತೀನಿ ಎತ್ತುಕೊಂಡಂದ. ಮಂತ್ರಿ ಅಂತಾನೆ, ಪ್ರಭು ತಾವ್ಯಾರು ಅವಳು ಯಾರು? ಏನ್ರಿ ನೋಡ್ರಿ, ಮಂತ್ರಿ ಅಂತಾನೆ, ನೀವು ಯಾರು? ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನೀನು. ರಾಜ ಪ್ರತ್ಯಕ್ಷ ದೇವರು ಹೊತ್ತುಕೊಂಡ ಕರೀತಾನೆ, ನಿನ್ನನ್ನು ದೇವ್ರ ಸ್ಥಾನದಾಗ ಇಟ್ಟಿರ್ತಾರೆ. ರಾಜ ಹತ್ತುಕೊಂಡ ನೀನು ಪ್ರತ್ಯಕ್ಷ ದೇವರಿದ್ದಂಗೆ, ಅಟ್ಟೆ ಅಲ್ಲ ಪ್ರಜೆಗಳಿಗೆಲ್ಲ ತಂದಿದ್ದಂಗ. ನೀನು ತಂದೆಯಾಗಿಂದ ಒಬ್ಬ ಮಗಳ ಮೇಲಿಂದ ಮನಸ್ಸು ಮಾಡ್ತಕ್ಕಂಥದ್ದು ಇದು ಯೋಗ್ಯ ಅಲ್ಲ ಹತ್ತುಕೊಂಡೊಂದು ಪಾಪ ಮಂತ್ರಿ ಅಂತ ಹೇಳ್ತಾನೆ. ಏ ಮಂತ್ರಿ, ಇದು ರಾಜ್ಯಾಜ್ಞೆ ಹೇಳ್ತಾರಿಲ್ರಿ. ಒಂದು ಸಂಸ್ಕೃತದೊಳಗೆ ಒಂದು ಮಾತು ಹೇಳ್ತಾರ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾತ್, ಕಾಮಾತುರಾಣಂ ನ ಭಯಂ ನ ಲಜ್ಜಾತ್. ಏನ್ರಿ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ. ಮಕ್ಕಳು ಯಾರು ವಿದ್ಯೆ ಕಲಿತಾರ ಹತ್ತುಕೊಂಡದ ಕೇಳಿದ್ರ, ಯಾವ ಮಗುವಿಗೆಂದ ಏನ್ರಿ ಸುಖ ಇರಂಗಿಲ್ಲ, ಕಣ್ತುಂಬ ನಿದ್ದೆ ಇರಂಗಿಲ್ಲ, ಅದೇ ಮಗುನಿಂದ ವಿದ್ಯೆ ಕಲಿತದ ತೇತಿಲ್ರಿ. ಹೇಳ್ತಾರ ಇನ್ನೊಂದು ಮಾತಿನಾಗ, ವಿದ್ಯಾರ್ಥಿ ಅಂದ್ರೆ ಲಕ್ಷಣ ಏನು ಹೊತ್ತುಕೊಂಡದ ಕೇಳಿದ್ರೆ, ಅಲ್ಪಾಹಾರಿ ಸ್ವಾನ ನಿದ್ರಾತ್. ಅಂದ್ರೆ ಸ್ವಲ್ಪ ಉಣ್ಬೇಕು ಏನ್ರಿ, ನಾಯಿ ಹಂಗೆ ನಿದ್ದೆ ಮಾಡ್ಬೇಕತ್ತ. ಇವು ಬುಟ್ಟಿಗಟ್ಲೆ ತಿಂದಿ ಅಂದ್ರೆ ಲಾಸ್ಟ್ ಬೆಂಚಿಗೆ ಕೂತ್ ಹೋಗಿ ಮಕ್ಕೊಂಡು ಬಂದ್ರೆ ಏನು ಮಾಡೋದು ಏನ್ರಿ? ವಿದ್ಯೆ ಕಲಿತವ ನೀವು ಏನ್ರಿ? ಅಯ್ಯೋ ನೀ ಓದ ಮಗ ಇದು ಚಂದ ಉಣ್ಣ ತಿಳ್ಕೊಂಡಂದು ಏನ್ರಿ ಹೊಡೆ ತುಂಬ ತಿನಿಸಿ ಅದಕ್ಕೆ ಕಳಿಸಿಕೊಟ್ರೆ ಲಾಸ್ಟ್ ಬೆಂಚಿಗೆ ಕೂತ್ ನಿದ್ದೆ ಮಾಡ್ತೀರ ಅಂದಾಗ ಹೊರ ನಿದ್ದೆ ನಮ್ಗೆ ವಿದ್ಯೆನೇ ತಲೆಗೆ ಹತ್ತಲಾಗ್ಯದತ್ತ ಏನ್ರಿ? ಹೆಂಗೆ ಹತ್ಬೇಕದು ಯಗ್ಗಳಗಡ್ಲೆ ತಿಂದು ಅಂತಾರಿಲ್ಲ ಏನ್ರಿ? ವಿದ್ಯಾತುರಾಣಂ ನ ಸುಖಂ ನ ನಿದ್ರ. ಆ ವಿದ್ಯಾ ಕಲಿತಕ್ಕಂಥ ಮಗುವಿಗೆ ಅಂದ್ರೆ ಸುಖ ಇರಬಾರ್ದು, ಹೊಟ್ಟೆ ತುಂಬ ಅನ್ನ ಇರಬಾರ್ದು, ಕಣ್ಣು ತುಂಬ ನಿದ್ದೆ ಇರಬಾರ್ದು. ನಾಯಿ ನಿದ್ದೆ ಮಾಡ್ದಂಗೆ ಮಾಡ್ಬೇಕ್ರಿ ಮಕ್ಕಳು. ಅಂದಾಗನೇ ಆ ಮಗುವಿಗಂದ ಏನ್ರಿ ವಿದ್ಯೆ ಹತ್ತದೆ ಹೊರತಾಗಿ ಇಲ್ಲೇ ಇದ್ರಿಂದ ತಿಂದಿಂದ ಮಕ್ಕೋತಿತ್ತು ತಿಳ್ಕೊಂಡಂದ್ರ ಅದಕ್ಕೆ ಏಸ್ ಕಾಲಕ್ಕೂ ಕೂಡ ವಿದ್ಯೆ ಹತ್ತಂಗಿಲ್ಲ. ಹೆಂಗ ವಿದ್ಯಾತುರಣಂ ನ ಸುಖಂ ನ ನಿದ್ರ ಕಾಮಾತುರಣಂ ನ ಭಯಂ ನ ಲಜ್ಜತ್. ಒಬ್ಬ ಕಾಮದ ಆತುರನ ಆಗಿರ್ತಕ್ಕಂಥವನಿಗೆ ನಾ ರಾಜ ಆದೀನಿ ಏನ್ರಿ, ನಾ ದೊಡ್ಡ ಸ್ಥಾನದಾಗಿದ್ದೀನಿ, ನಾ ಹಾಂಗಾಯ್ತು ಹಿಂಗಾಯ್ತು ತಿಳ್ಕೊಂಡು ತಲೆಯಾಗ ಯಾವುದು ಕೂಡ ಇರಂಗಿಲ್ಲ. ನನ್ನ ಸ್ಥಾನ ಏನು, ಮಾನ ಏನು, ನಾ ಎಟ್ಟರ ಮಟ್ಟಿಗೆ ಅಂದ್ರೆ ಸ್ಥಾನದೊಳಗೆ ನಾ ರಾಜ ಆದೀನಿ, ನಾನು ಪಲ್ಲಕ್ಕಿ ಅಲ್ರಿ. ಇವತ್ತ ಒಂದು ನಾಯಿನಿಂದ ಭಾರಿ ಕಾಳಜಿ ಮಾಡ್ತಿದ್ದಂತ ರಾಜ, ನಾಯಿ ನನ್ನ ಕಾಳಜಿ ಮಾಡ್ತಿದ್ದ. ಏ ನನ್ನ ಮೆರವಣಿಗೆ ಬೇಡ, ನಾಯಿದಿಂದ ಮೆರವಣಿಗೆ ಮಾಡ್ರಿ ತಗೊಂಡಂತ. ಯಾವಾಗಿಂದ ನಾಯಿನಿಂದ ಪಲ್ಲಕ್ಕಿಗೆಂದ ಕುಂದ್ರಿಸ್ಕೊಂಡು ಹೋದ್ರ ಆ ನಾಯಿಗೆಂದ ಏನು ಗೊತ್ತ್ರಿ, ನನಗೆ ಪಲ್ಲಕ್ಕಿ ಕುಂದ್ರಿಸ್ಯಾರ, ನಾ ಇಟ್ಟು ದೊಡ್ಡ ಸ್ಥಾನದಾಗಿದ್ದೀನಿ, ನನ್ನ ಮೆರವಣಿಗೆ ಮಾಡಕತ್ತಾರ, ಸಾವಿರಾರು ಜನ ಮುತ್ತೈದರಿಂದ ಕುಂಬರ್ಲಕತ್ತಾರ ಅನ್ನುವಂಥದ್ದು ಆ ನಾಯಿಗೇನು ಗೊತ್ತಾ? ಯಾವಾಗಿಂದ ಹೇಸಿಗೆ ಕಾಣ್ತು ಜಿಗಿದು ಬಿಡ್ತು. ಅದಕ್ಕಾಗಿನೇ ಹೇಳಿದ್ರು ಕಾಮಾತುರಾಣಂ ನ ಭಯಂ ನ ಲಜ್ಜ. ನಾ ಯಾರು, ನಾನು ಏನದೀನಿ, ನನ್ನ ಸ್ಥಾನ ಏನು, ಮಾನ ಏನು ಅಂತ ಅನ್ನೋದನ್ನ ಏನ್ರಿ ಅದು ಕಾಮದ ಆತುರನ ಆಗಿರ್ತಕ್ಕಂಥ ಅವ್ರು ಇರಂಗಿಲ್ಲ. ಯಾವಾಗಿಂದ ರಾಜ ಅಂತಾನೆ, ಮಂತ್ರಿ ಇದು ರಾಜಾಜ್ಞೆ, ನೀನು ಹೋಗಿ ಅವಳನ್ನು ಕರ್ಕೊಂಡು ಬರ್ಬೇಕು ನೀನು. ಆಯ್ತು ಪ್ರಭು, ನನಗೇನು ಮಾಡ್ತದ, ನಿನ್ನ ಮಾತು ನಾ ಪಾಲಿಸ್ತೀನಿ ತಿಳ್ಕೊಂಡೊಂದು ಪಾಪ ಮಂತ್ರಿ ಅಂದ ಮಾಡ್ದ. ಯಾವಾಗಂದ ಮಂತ್ರಿ ಅಂದ ಆ ಮನೆ ಕಡೆ ಅಂದ ಹೊಂಟ. ಪಾಪಕ್ಕೆ ಹೆಣ್ಮಗಳು ಬಾಗಲ್ದಾಗ ನಿಂತಿದ್ಲು, ಗುಡಿಸಲ ಇತ್ತು ದೊಡ್ಡದೊಂದು ಹುಲ್ಲಿನ ಗುಡಿಸಲ, ಗುಡಿಸಲು ಬಾಗಲ್ದಾಗ ನಿಂತಿದ್ಲು. ಪಾಪ ಮಂತ್ರಿಗಳು ಹೊಂಟಾರ, ಇಲ್ಲಿ ಯಾರ ಮನೆಗೆ ಹೊಂಟಾರೋ ಏನಿಲ್ಲೋ ತಗೊಂಡು ನೋಡ್ಕೋತ ನಿಂತಾಳ ಏನ್ರಿ. ಯಾವಾಗಿಂದ ನೋಡ್ಕೋತ ನಿಂತಾಳ, ನೇರವಾಗಿಂದ ಮಂತ್ರಿ ಆಕಿನ ಮನೆಗೆ ಬಂದ. ಎಷ್ಟು ಖುಷಿ ಆಯ್ತು ಆಕಿ ಬಡವಳಿಗೆ, ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ. ಅಂತ ಗುಡಿಸಲು ಮನೆಗೆ ಒಬ್ಬ ಮಂತ್ರಿ ಬಂದಾನ ತಿಳ್ಕೊಂಡಂದ್ರ ಎಷ್ಟು ಆನಂದ ಆಗ್ಲಿಕ್ಕಿಲ್ಲ. ಇದೇನಿದು ಆಶ್ಚರ್ಯ, ಯಪ್ಪ ನನ್ನಂತ ಬಡವಳ ಮನೆಗೆಂದ ನೀ ಬಂದಿದೆಯಲ್ಲ, ಇವತ್ತು ನನಗೆ ಎಷ್ಟು ಖುಷಿ ಆಗ್ಯದ ತಿಳ್ಕೊಂಡಂದ್ರ ನನ್ನ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಟ್ಟದ, ನನಗೆ ಖುಷಿ ಆಗ್ಯದ ತಿಳ್ಕೊಂಡಂದು. ಅದಕ್ಕೆ ನಿನ್ನೆ ಹೇಳದ್ನಲ್ಲ, ಮನಿ ಶ್ರೀಮಂತರದ್ದು ನೋಡಕ್ ಚಂದ, ಮನಸ್ಸ ಬಡವ್ರದೇ ಚಂದ. ಯಾಕ್ರಿ ಮನಿ ಭಾಳ ದೊಡ್ಡ ದೊಡ್ಡ ಕಟ್ಟಿರ್ತಾರ, ಮನಸ್ಸ ಈಗ ನಮ್ಮ ಮನಿ ಶಾಂತಿಗೆ ಅಂತ ಕರೆದಿರ್ತಾರ, ಭಾಳ ದೊಡ್ಡ ಮನಿ ಕಟ್ಟಿರ್ತಾನ. ನಾವು ಮಕ್ಕಳು ಸ್ವಾಮಿಗಳು ಹಿಂಗಾಗಿ ಬಡವ್ರು ಕರೆದ್ಕೊಳ್ಳೋ ಗಬಕ್ನೆ ಹೋಗಲ್ಲ, ಶ್ರೀಮಂತರ ಕರೆಂತ ನನ್ನ ಓಡ್ ಏನ್ರಿ. ಶ್ರೀಮಂತರ ಕರೆದ್ರ ಅಂದ್ರೆ ನಿಂದ್ರಲ್ಲೇ, ಏ ಇಲ್ರಿಯಪ್ಪ ನೀವು ಬರೇಬೇಕ್ರಿಯಪ್ಪ ಶಾಂತಿಗೆ ನೀವು ಬರೇಬೇಕ್ರಿ, ಬ್ಯಾಡಪ್ಪ ಆಮೇಲೆ ಇದೆಲ್ಲ ಮುಗಿಲಿ ಒಂದು ದಿವಸ ಅಂದ ಮನೆಗೆ ಬರ್ತೀನಿ ಅಂದ್ರೆ, ಏ ಇಲ್ಲಪ್ಪ ನೀ ಬರ್ಲಿಲ್ಲ ಅಂದ್ರೆ ಹೆಂಗೆ ತಿಳ್ಕೊಂಡಂದು ಕಂಡಾಬಿಡಿ ಒತ್ತಾಯ ಮಾಡಿ ಕರಿತಾವ.
ನಮ್ಮ ಹಿಂಗೆ ರೀ, ಹಿಂಗೆ ಒತ್ತಾಯ ಮಾಡಿ ಕರೆಯೋದು. ಕರೆದಿರ್ತಾರೆ ನಮಗೆ ಮನೆಗೆ. ಏನ್ರಿ ಅಗದಿ ಅಂದ, ಇಲ್ರಿ ಅಪ್ಪ ನೀವು ಬಂದು ಪಾದ ಹಾಕ್ಲಿಲ್ಲ ಅಂದ್ರೆ ಹೆಂಗ್ರಿ ಅಪ್ಪ, ನೀವು ಬರೇ ಬೇಕಾದ್ರೆ ತಗೊಂಡು ಕರ್ಕೊಂಡು ಹೋಗಿರ್ತಾರೆ. ನಾವು ದೊಡ್ಡ ಶ್ರೀಮಂತ ಅದನ ಜರ ಏನ್ರಿ ಕಾಣಿಕೆ ಗಿಣಿಕೆ ಹೆಚ್ಚಿಗೆ ಕೊಡ್ತಾನ ಅಂತಂದು ನಾವು ಓಡಿ ಹೋಗಿರ್ತೀವಿ. ಹೋಗಿ ಅಂದ ಮನೆ ನೋಡೋದು, ಮನೆ ನೋಡೋದು, ಏನಪ್ಪ ಸಾವ್ಕಾರ ಭಾರಿ ಕಟ್ಟಿದಿಲ್ಲೋ ಮನೆ, ಇಂಥ ಮನಿನೇ ನಾನು ನೋಡಿಲ್ಲ ಅನ್ನೋದು ಸುಮ್ಮ. ಅಂದ್ರೆ ಅದು ವರ್ಣನ ಮಾಡಿದ್ರೆ ಜರ ಎರಡು ದುಡ್ಡು ಹೆಚ್ಚಿಗೆ ಕೊಡ್ತಾನೆ ದಕ್ಷಿಣ ಅಂದು. ನಾವು ಸ್ವಾಮಿಗಳು ಇಂಥ ಮನಿನೇ ನಾವು ಇಂಥವು ಎಲ್ಲ ಚಪ್ಪಲ್ ನೋಡಿರ್ತೀವಿ, ಆದ್ರೆ ಅವನಿಗೆ ಹೇಳ್ಬೇಕು ಇಂಥ ಮನಿನೇ ನೋಡಿಲ್ಲ ಓ ಸಾವ್ಕಾರ ಭಾರಿ ಕಟ್ಟಿದ್. ಅವ ನನ್ನ ಕೈ ಹೆಚ್ಚಿಗೆ ಮಂತ್ರ ಕಲ್ತಿರ್ತಾನ, <laughs> ನಂದೇನದಪ್ಪ ಎಲ್ಲ ನಿಂದೆ ಅದ ತಾನ, ನಿಂದೆ ಅದ ಅಂದಾಗ ಮತ್ತೆ ಅವ್ನಿಗೆ ಏನು ದಕ್ಷಿಣ ಕೇಳ್ತೀರಿ ಹೇಳಿ. <laughs> ನಿಂದೆ ಅದ ತಂದ ಬಳಕ ಒಂದು ತೆಂಬಿಗೆ ಕಳು ಮಾಡ್ಕೊಂಡು ಬಂದ್ರೆ ಸುಮ್ಮಿರ್ತಾನ ಅವ. ಏ ನಾವು ಸ್ವಾಮಿ ನೋಡ್ರಿ ತೆಂಬಿಗೆ ಕಳು ಮಾಡ್ಕೊಂಡು ಹೋಗ್ಯದ ತಕೊಂಡ. ಹಾಂ, ಮತ್ತು ಹಾಗೆ ಇರ್ತದೆ. ಶ್ರೀಮಂತ್ರದ ಮನಿ ನೋಡೋಕೆನೆ ಚಂದ ಏನ್ರಿ, ಬಡವರದಿಂದ ಮನಸ್ಸು ಭಾಳ ಚಂದ ಇರ್ತದ. ಪಾಪ ಇಲ್ಲಿ ಬಡವಿ ಮನೆಗೆ ಒಬ್ಬ ಮಂತ್ರಿ ಬಂದಾನ ತಿಳ್ಕೊಂಡ್ರೆ ಎಷ್ಟು ಖುಷಿ ಪಡ್ಲಿಕ್ಕಿಲ್ರಿ ಹೆಣ್ಮಗಳು. ಏನ್ ನೋಡ್ಬೇಕು, ಆನಂದ ಆನಂದ ಆನಂದಕ್ಕೆ ಎಷ್ಟು ಮಂದಿ ಆನಂದ. ಯಪ್ಪ ನೀ ಬಂದಿದ್ದು ನೋಡಿದ್ರೆ ನನ್ನ ಮನೆತನಕ ಸಾಕ್ಷಾತ್ ಭಾಗ್ಯದ ಲಕ್ಷ್ಮಿನೇ ಬಂದಟ್ಟದ ನನ್ನ ಖುಷಿ ಆಗ್ಯದ ತಿಳ್ಕೊಳೋದು. ಪಾಪ ಹೆಣ್ಮಗಳಂದ ಏನ್ರಿ ಹಾಸ್ಬೇಕಂತಳ ಮನ್ಯಾಗ, ಹಾಸಕ್ಕೂ ಕೊಡೋದ ಏನೂ ಇಲ್ಲ. ಆಕೆನೇ ಹರಿದು ಚೀಲ ತಟ್ಟಿನ ಮ್ಯಾಗ ಮಕ್ಕೋತಿದ್ರು ಅವ್ರು. ಇಲ್ಲವಾ ನೀ ಏನಂದೆಲ್ಲ ಭಾಗ್ಯದ ಲಕ್ಷ್ಮಿ ಬಂದಂಗೆ ಆಗ್ಯದ ತಂದೆಲ್ಲ, ನೀ ಮನಸ್ಸು ಮಾಡಿದ್ರ ನಿನ್ನ ಮನೆತನಕ್ಕೆ ಅಂದ ಭಾಗ್ಯದ ಲಕ್ಷ್ಮಿನೇ ಬರ್ತಾಳ ತಿಳ್ಕೊಂಡಂದು ಮಂತ್ರಿ ಅಂದ. ಯಾವಾಗಿಂದ ನೀ ಮನಸ್ಸು ಮಾಡಿದ್ರೆ ನಿನ್ನ ಮನೆಗೆ ಭಾಗ್ಯದ ಲಕ್ಷ್ಮಿನೇ ಬರ್ತಾಳ ತಿಳ್ಕೊಂಡ ಈ ಮಾತು ಅಂದಾಗ ಅವಾಗ ಬಡವ ಹೆಣ್ಮಗಳಂತಾಳೆಯಪ್ಪ, ಆ ಲಕ್ಷ್ಮಿ ನನ್ನ ಮನೆತನಕ್ಕೆ ಬರಂಗಿಲ್ಲಪ್ಪ, ಆಕೆ ಶ್ರೀಮಂತರ ಮನೆಗೇನೆ ಹೋಗಾಕಿ, ನನ್ನಂತ ಬಡವಿ ಮನೆಗೆ ಅಂದ್ರೆ ಹೆಂಗೆ ಬರ್ತಾಳ? ಇಲ್ಲವ ನೀ ಮನಸ್ಸು ಮಾಡಿದ್ರಿಂದ ನಿನ್ನ ಮನೆಗೆ ಅಂದ ಭಾಗ್ಯದ ಲಕ್ಷ್ಮಿನೇ ಬರ್ತಾಳ, ವಿಚಾರ ಮಾಡತ್ತಿಕೊಂಡಂದಾಗ್ಯಪ್ಪ ನನ್ನಂತ ಬಡವಿ ಎದಕ್ಕೆ ಮನಸ್ಸು ಮಾಡ್ಬೇಕು? ನನ್ನ ಹತ್ರ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಏನೂ ಇಲ್ಲ, ನನಗೆ ಹೊಟ್ಟೆಗೆಂದ ಅನ್ನ ಇಲ್ಲ ಏನ್ರಿ, ಒಂದು ಹೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತಿಗೆ ಉಪವಾಸ ಇರ್ತೀನಿ, ನಾ ಎದಕ್ಕೆಂದ ಮನಸ್ಸು ಮಾಡ್ಲಿ ತಿಳ್ಕೊಂಡಾಗ ಅವಾಗೆಂದ ಮಂತ್ರಿ ಅಂತಾನೆ, ತಾಯಿ ರಾಜ ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜ ನಿನ್ನ ಮೇಲೆ ಮನಸ್ಸು ಮಾಡಿಬಿಟ್ಟಾನೆ ನೋಡು, ಯಾವಾಗಿಂದ ನಿನ್ನ ಮೇಲೆ ಮನಸ್ಸು ಮಾಡಿಬಿಟ್ಟಾನೆ, ನೀ ಒಂದು ದಿವಸದ ಮಟ್ಟಿಗೆ ಆದ್ರೂ ಅವನಂತೆ ಆದ್ರ ನಿನಗೆ ಅರ್ಧ ರಾಜ್ಯವನ್ನು ಕೊಡ್ತೀನಿ ಅಂತ ಹೇಳೇನ ತಿಳ್ಕೊಂಡಂದಾಗ ಶಿವ ಶಿವ ತಿಳ್ಕೊಂಡು ಯಾವಾಗಿಂದ ತಾಯಿ ನೆಲಕ್ಕೆ ಕುಂತ್ಲು, ಕಣ್ಣೀರು ಹಾಕ್ಲಿಕ್ಕತ್ಲು. ಮಂತ್ರಿಗಳೇ, ಇದು ಏನಿದು ಮಾತ? ನನಗೆ ಪರಮಾತ್ಮನ ಉಡಾಕಿಂದ ಬಟ್ಟೆ ಕೊಟ್ಟಿರ್ಲಿಕ್ಕಿಲ್ಲ, ಪರಮಾತ್ಮ ನನಗಿಂದ ಹೊಟ್ಟಿಗಿಂದ ಅನ್ನ ಕೊಟ್ಟಿರ್ಲಿಕ್ಕಿಲ್ಲ, ಆದ್ರೆ ಪರಮಾತ್ಮ ನನಗೊಂದು ದೊಡ್ಡ ಶ್ರೀಮಂತಿಕೆ ಕೊಟ್ಟಾನೆ. ಅದು ಯಾವ ಶ್ರೀಮಂತಿಕೆ ಎತ್ತುಕೊಂಡು ಕೇಳಿದ್ರ ಪತಿವ್ರತ ಧರ್ಮ ಹತ್ತುಕೊಂಡನವಂತ ಶ್ರೀಮಂತಿಕೆ ನನಗೆ ಕೊಟ್ಟಾನ ಹತ್ತುಕೊಂಡಂದಾಗ ಈ ಶ್ರೀಮಂತಿಕೆ ಮುಂದೆ ಆ ಸಂಪತ್ತು ಏನ್ ಮಾಡ್ಲಿ ಅಂತ. ಇಲ್ಲವಾ, ರಾಜ ಮನಸ್ಸು ಮಾಡ್ಯಾನ, ಇದು ರಾಜಾಜ್ಞೆ. ಯಾವಾಗಿಂದ ಹೆಣ್ಣು ಮಗಳಂತಳ, ಹೌದಾ ಇದು ರಾಜಾಜ್ಞೆ, ಯಾವಾಗಿಂದ ರಾಜ ನನ್ನ ಮೇಲೆ ಮನಸ್ಸು ಮಾಡ್ಯಾನ ತಿಳ್ಕೊಂಡಂದಾಗ ನಾನು ಒಂದು ದಿವಸದ ಮಟ್ಟಿಗೆ ಅಲ್ಲ, ಜೀವನ ಪರಂತರವಾಗಿ ಅವನಂತೆ ಹಾಕೇನಿ, ನನ್ನ ಕಂಡೀಷನ್ ಅದಾವ ಅಂದ್ಲಕ್ಕಿ. ನಾನು ಕಂಡೀಷನ್ ಅದಾವ. ಏನು ಕಂಡೀಷನ? ಏನಿಲ್ಲ ಏನ್ರಿ, ತನ್ನ ಅರಮನೆಯಿಂದ ನನ್ನ ಗುಡಿಸಲುವರೆಗೂ ಒಂಟಿಯಾಗಿ, ರಾಜಪೋಷಕಗಳಿಲ್ಲ, ಆನೆ ಕುದುರೆಗಳಿಲ್ಲ, ಏನ್ರಿ ಸೈನಿಕ ಸೇವಕರಿಲ್ಲ, ಯಾರು ಇರ್ಲಾರ್ದನೆ ಒಂಟಿಯಾಗಿ ಅಂದ್ರೆ ತನ್ನ ಅರಮನೆಯಿಂದ ನನ್ನ ಗುಡಿಸಲು ತನ್ನ ನಡ್ಕೋತ ಬರ್ಬೇಕು ಅವ.
ಯಾವಾಗಿಂದ ನನ್ನ ಮನೆಗೆ ಬರ್ತಾನಲ್ಲ, ನನ್ನ ಮನೆಗೆ ಬಂದ ಬಳಿಕ ನಾ ಏನು ಕೊಡ್ತೀನಿ ಅದು ಊಟ ಮಾಡ್ಬೇಕವ. ನೋಡ್ರಿ ಆಕಿನ ಕಂಡೀಷನ್ ಏನು ಏನ್ರಿ, ನಾ ಏನು ಕೊಡ್ತೀನಿ ಅದನ್ನು ಊಟ ಮಾಡ್ಬೇಕು. ಇವೆರಡೇ ಕಂಡೀಷನ್. ಹೌದು, ನನ್ನ ಎರಡೇ ಕಂಡೀಷನ್. ಆಯ್ತವ, ನಾ ಹೋಗಿ ಅಂದ ಹೇಳ್ತೇನೆ. ರಾಜ ಹತ್ತುಕೊಂಡು ಬಂದ. ಬರುದ್ರಾಗಂದ ರಾಜ ಮಂತ್ರಿ ದಾರಿ ಕೈ ಕೂತ್ಕೊಂಡು ಕುಂತಿದ್ದ. ಆಕೆ ಯಾವಾಗ ಬಂದಾಳು, ಅವಳನ್ನು ಯಾವಾಗ ನೋಡ್ಯಾನು ಏನ್ರಿ, ಅವಳ ಜೊತೆಯೊಳಗಿಂದ ನಾನು ಯಾವಾಗ ಮಾತಾಡೋಣ ಹತ್ತುಕೊಳೋದು. ನಾ ಹೇಳಿದ್ನಲ್ಲ, ಕಾಮದ ಆತುರ, ಆತುರನಾಗಿಂದ ಕೂತ್ಕೊಂಡಿದ್ದ ರಾಜ. ಯಾವಾಗಿಂದ ಆತುರನಾಗಿಂದ ಕುಂತಾನ, ಆ ಟಣದೊಳಗಿಂದ ಮಂತ್ರಿ ಬಂದ. ಮಂತ್ರಿ ಎಲ್ಲವಳು? ಪ್ರಭು ಬಂದಿಲ್ಲ. ಯಾಕೆ ಬಂದಿಲ್ಲ? ಇಲ್ಲ, ನೀವು ಹೇಳಿದ ಮಾತಿಗಿಂದ ಒಪ್ಪ್ಯಾಳ, ಆದ್ರಿಂದ ಅವಳು ಎರಡು ಕಂಡೀಷನ್ ಅದಾವ. ಏನು ಕಂಡೀಷನ್ ಅದಾವ? ಅವಾಗಿಂದ ಮಂತ್ರಿ ಹೇಳ್ದ, ಏನಿಲ್ಲ, ನಿಮ್ಮ ಅರಮನೆಯಿಂದ ಅವಳು ಗುಡಿಸುಲ್ತಾನ ನಡ್ಕೋತ ಹೋಗ್ಬೇಕು. ಅದು ಹೆಂಗ? ರಾಜ ಪೋಷಕಗಳಿಲ್ಲ ಏನ್ರಿ, ಆನೆ ಕುದುರೆ ಒಂಟಿಗಳಿಲ್ಲ, ಸೈನಿಕ ಸೇವಕರಿಲ್ಲ, ಒಂಟಿಯಾಗಿ ಈ ಅರಮನೆಯಿಂದ ಗುಡಿಸಲ್ತಾನ ನೀನು ನಡ್ಕೋತ ಹೋಗ್ಬೇಕಂತಕೊಂಡಾಗ ನಾ ಹೇಳದ್ಮೇಲೆ ಮಗ ಕಾಮದ ಆತುರನಾದವನಿಗೆ ಕಿರೀಟ ಒಂದು ಕಡೆಗೆ ಬೀಸಿ ಹೋಗದ, ಕಾಲನ್ ಚಪ್ಪಲ್ ಒಂದು ಕಡೆಗೆ ಹೋಗದ, ಅವನ್ರಿ ಉಟ್ಕೊಂಡಿರ್ತಕ್ಕಂಥ ರಾಜ ಪೋಷಕಗಳಿದ್ವಲ್ಲ ಅವೆಲ್ಲ ಕಳೆದು ಹೋಗದ. ಇದು ರಾಜ ಹೋಗಿ ಅಂದ್ರೆ ಪೋತರಾಜ ಆದಂಗಾಯ್ತು. ಯಾಕಂದ್ರ ಅದು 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 ತಲೆಯಾಗ ಬಂತು ಹತ್ತಿಕೊಂಡಂದ್ರ ನಾ ಯಾರು, ನಾ ಎಲ್ಲಿ ಕುಂತೀನಿ, ನಾ ಎಂಥ ಮದಿನ ಎತ್ತಿಕೊಂಡು ಅನ್ನೋದು ಕೂಡ ಅರಿವು ಇರಂಗಿಲ್ಲ ಮನುಷ್ಯ. ಎಲ್ಲವನ್ನ ಕೂಡ ಕಳೆದ ನಿಂತ. ಅವಾಗಿಂದ ಮಂತ್ರಿ ಅಂತಾನೆ, ಪ್ರಭು ಇನ್ನೂ ಒಂದು ಕಂಡೀಷನ್ ಇದೆ. ಯಾವ ಕಂಡೀಷನ್? ಏನಿಲ್ಲ, ಅವಳು ಮನೆಗೆ ಅಂದ ಹೋದ ಬಳಕ ಅವಳು ಏನು ಕೊಡ್ತಾಳ ಅದು ಊಟ ಮಾಡಬೇಕು. ಹಿಂಗ ಆಯ್ತು ಹತ್ತಿಕೊಂಡ. ಏನು ದೊಡ್ಡಗದ, ಏನು ಕರೆದಿತ್ತಾರವ, ಏನು ಯುದ್ಧ ಆಡ್ತಾರವ, ಆಯ್ತು. ಹಾಗಿಂದಾಗಿಂದ ಬರಿ ಮೇಲೆ ಬರಿಗಾಲೇ ಹೊಂಟ. ಯಾವ ರಾಜ ಪೋಷಕಗಳಲ್ಲಿ ಏನೂ ಇಲ್ಲ, ಕೆಳಗೊಂದು ದೋತ್ರ ಉಟ್ಕೊಂಡಿದ್ದ, ಅಷ್ಟ್ರ ಮೇಲೆ ಹೊಂಟ್ತಿದ್ದ ರಾಜ. ಎಲ್ಲ ಮಂದಿ ಇದೇನಿದು ರಾಜ ಹಿಂಗೆ ಹೊಂಟಾನ, ಹಿಂಗೆ ಹೊಂಟಾನ, ಎಲ್ಲಿಗೆ ಹೊಂಟಾನ, ಎಲ್ಲಿಗೆ ಹೊಂಟಾನ ತಗೊಂಡು ಹಿಂದಿನಿಂದ ಸಾವಿರಾರು ಮಂದಿ ಬೆನ್ನತ್ತು, ಇದು ಗರ್ವೇ ಇಲ್ಲ. ಯಾಕಂದ್ರೆ ಅವನ ದೃಷ್ಟಿ ಎಲ್ಲದ? ಆ ಕಡೆ ಅದ, ಎಲ್ಲಿ ಆ ಹೆಣ್ಣಿನ ಮೇಲದ. ಹಿಂದೆ ಏಸು ಮಂದಿ ಹೊಂಟಾರ, ಯಾರು ಹೊಂಟಾರ, ಇದು ಯಾವುದು ಕೂಡ ಅರಿವಿಲ್ಲ. ಆಕೆ ಏನು ಕಂಡೀಷನ್ ಏನಕ್ಕೆಂದು ಒಂಟಿಯಾಗಿ ಬರಬೇಕು, ತನ್ನ ಅರಮನೆಯಿಂದ ನನ್ನ ಗುಡಿಸಲುವರೆಗಿನ ಕೂಡ ಒಂಟಿಯಾಗಿ ಬರ್ಬೇಕನ್ನುವಂಥ ಕಂಡೀಷನ್. ಆದ್ರ ಇವ ಮುನ್ನೋಡಿಂದ ಬರ್ಲಿಕ್ಕತ್ತಾನೆ. ಆದ್ರೆ ಹಿಂದೆ ಸಾವಿರಾರು ಜನರಿಂದ ರಾಜ ಈ ರೀತಿಯಾಗಿ ಬರಿ ಮೇಲೆ ಬರಿಗಾಲೇ ಹೊಂಟಾನಲ್ಲ, ಯಾರೂ ಇಲ್ಲ, ಸೈನಿಕರಿಲ್ಲ, ಸೇವಕರಿಲ್ಲ, ಯಾವ ಕುದುರೆ ಆನೆಗಳಲ್ಲೆಲ್ಲ ಒಂಟಿಯಾಗಿ ಹೊಂಟಾನ, ಎಲ್ಲಿಗೆ ಹೊಂಟಾನ, ಎಲ್ಲಿಗೆ ಹೊಂಟಾನ, ನಾ ನೋಡ್ಬೇಕು, ನೀ ನೋಡ್ಬೇಕಂತಂದು ಹಿಂದೆ ಸಾವಿರಾರು ಮಂದಿ ಬೆನ್ನತ್ಯ. ನೇರವಾಗಿ ಅಂದ ಗುಡಿಸಲು ಸಮೀಪ ಬರಾಕತ್ತಿದ್ದ. ರಾಜ ಬರುವುದನ್ನ ಆ ಹೆಣ್ಣು ಮಗಳು ನೋಡಿಬಿಟ್ಲು. ಯಾವಾಗ ಅಂದ ಹೆಣ್ಣು ಮಗಳಿಂದ ನೋಡಲು, ಅಯ್ಯೋ ಹುಚ್ಚ ರಾಜ ಬಂತಲ್ಲ ಅಂದ್ಲು. ಯಾವಾಗಿಂದ ಗುಡಿಸಲು ಬಾಗಲ್ದಾಗ ನಿಂತಿಲ್ಲೋ ಏನ್ರಿ, ಯಾವಾಗಿಂದ ಇವ ಹುಚ್ಚ ರಾಜ ಬಂದಲ್ಲ ಹತ್ತಿಕೊಂಡು ಗಂಡ ಮನೆಗಿಂದ ಊಟಕ್ಕೆ ಕೂತಿದ್ದ ಏನ್ರಿ, ಗಂಡ ಊಟ ಮಾಡಕತ್ತಿದ್ದ. ಯಾವಾಗಿಂದ ಓಡಿ ಹೋಗಿ ರಾಜ ಬರೋದನ್ನ ನೋಡಿ ಹೋಗಿ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ, ಏನ್ರಿ ಒಂದು 5 ನಿಮಿಷ ಅಂದ ಊಟ ಬಿಟ್ಟು ಹೇಳ್ರಿ. ಅವ ಅಂದ, ಹುಚ್ಚಿ ಎಷ್ಟೊತ್ತನ ದುಡಿದು ಬಂದಿನಿ, ಹಸಿವು ಭಾಳ ಆಗೈತಿ, ಯಾಕೆ ನಾ ಯಾಕೆ ಊಟ ಬಿಡ್ಲಿ, ಇಲ್ಲ ಒಂದು 5 ನಿಮಿಷದಿಂದ ಊಟ ಬಿಟ್ಟೆ ಅಂದ ಹೇಳ್ರಿ.
ಇಲ್ಲ ನನಗೆ ಹಸಿವು ಭಾಳ ಆಗ್ಯದ, ಇಲ್ಲ ಆಗುವಲ್ದಕ್ಕೆ ಒಂದು 5 ನಿಮಿಷದ ಊಟ ಬಿಟ್ಟು ಹೇಳ್ರಿ ಎತ್ತಿಕೊಂಡಂದು. ಯಾವಾಗಂದ ಹೆಣ್ಣು ಮಗಳಂದ ಗಂಡಗೆಂದ ಹೇಳಲು, ಯಾಕೋ ನನ್ನ ಹೆಂಡತಿ ಹಿಂಗಂತಳಲ್ಲ ತಂದು ಪಾಪ ಗಂಡ ಹೋಗಿ ಅಂದ ಗುಡಿಸಲು ಹಿಂದೆ ನಿಂತುಕೊಂಡ. ರಾಜ ದಡ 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 ಆಕಿನ ಮನ್ಯಾಗ ಅಂದ ಬಂದ. ಬಂದೇನಂತಾನ, ನೋಡು ನಿಂದ ಏನು ಕಂಡೀಷನ್ ಇತ್ತಲ್ಲ ಏನ್ರಿ, ನಿನ್ನ ಕಂಡೀಷನ್ ಏನು? ಒಂಟಿಯಾಗಿ ರಾಜ ಪೋಷಕಗಳೆಲ್ಲಾರ್ದನೆ, ಆನೆ ಕುದುರೆಗಳೆಲ್ಲಾರ್ದನೆ, ಏನ್ರಿ ಸೈನಿಕ ಸೇವಕರಿಲ್ಲಾರ್ದನೆ ಒಂಟಿಯಾಗಿ ಅಂದ ಬರ್ಬೇಕಂತಕೊಂಡು ಹೇಳಿದಲ್ಲ, ಈಗ ನಿನ್ನ ಮನೆಗೆ ಅಂದ ಒಂಟಿಯಾಗಿ ಬಂದಿ ನೋಡು ಒಂದು. ಹಿಂದೆ ನೋಡ್ತಾಳ, ಗುಡಿಸಲು ಹೊರಗಿಂದ ಸಾವಿರಾರು ಮಂದಿ ನಿಂತ ನೋಡ್ತಾಳ, ಆಯ್ತು ಒಂಟಿಯಾಗಿ ಬಂದಿದೆ. ಇನ್ನು ಎರಡನೇ ಕಂಡೀಷನ್ ಏನು? ನೀ ಏನು ಕೊಡ್ತಿದ್ದೆ ಅದು ಊಟ ಮಾಡ್ಬೇಕಲ್ಲ, ಕೊಡು. ಯಾವಾಗಿಂದ ಕುಡು ಹೊತ್ತಿಕೊಂಡಂದಾಗ ಒಯ್ದಿಂದ ಗಂಗಾಳ ಒಯ್ದು ಆ ರಾಜನ ಕೈಯಾಗಿಂದ ಕೊಟ್ಲು. ಯಾವಾಗಿಂದ ರಾಜನ ಕೈಯಾಗಿಂದ ಕೊಟ್ಲು, ಆಶ್ಚರ್ಯ ಏನಂತಂದ್ರ ರಾಜ ಕೈಯಾಗಿಂದ ಗಂಗಾಳ ಹಿಡ್ಕೊಂಡ ಇವ ನೋಡ್ದ, ಇದೇನು ನನ್ನ ಸಲುವಾಗಿನೇ ನೀಡಿದೋ ಅಥವಾ ಯಾರೇ ಉಂಡು ಬಿಟ್ಟಿದ್ದದು ಅಂದ. ಏನ್ರಿ ರಾಜ ಏನು ಕೇಳ್ತಾನ, ಇದೇ ನನ್ನ ಸಲುವಾಗಿನೇ ನೀಡಿದ್ದದು ಅಥವಾ ಇದು ಯಾರೇ ಉಂಡು ಬಿಟ್ಟಿದ್ದದ ಅಂದ. ಅವಾಗ ಹೆಣ್ಮಗಳಂದ್ಲು, ಬೇರೆ ಯಾರು ಉಂಡಿಲ್ಲ, ನೀವು ಬರೋದಕ್ಕಿಂತ ಮುಂಚಿತವಾಗಿ ಒಂದು 5 ನಿಮಿಷ ಮೊದಲಂದ ನನ್ನ ಗಂಡ ಉಣ್ಣಾಕತ್ತಿದ್ದ, ಇದು ನನ್ನ ಗಂಡ ಉಂಡು ಬಿಟ್ಟಿದ್ದದ ಅಂತ ಸಿಟ್ಟು ಬಂದು ಬಿಡ್ತೀನಿ ರಾಜ. ಏ ಮೂರ್ಖ ಹೆಣ್ಣ, ನನ್ನನ್ನು ಏನು ತಿಳ್ಕೊಂಡಿದ್ದೆ ನೀನು? ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನಾನು, ನಿನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲ್ದಂದ ಅನ್ನ ನನ್ನ ಕೊಡಕತ್ತಿ ತಿಳ್ಕೊಂಡು ಯಾವಾಗಿಟ್ಟಂದ ನಿಂದ್ರಿಸಿ ಅಡ್ಡು ಕೊಟ್ಟು ರಾಜಾಗ ಎಡ್ಡು ಹೊಡೆದು. ಹುಚ್ಚ ರಾಜ, 5 ನಿಮಿಷದ ಮುಂಚಿತವಾಗಿ ಅಂದ ನನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲ್ದಂದ ಊಟ ಉಣ್ಣಕ್ಕೆ ನನಗೆ ಹೇಸಿಗೆ ಬರ್ಲಕತ್ತದ, 20 ವರ್ಷದಿಂದ ಈ ಶರೀರ ಅಂತಕ್ಕಂಥ ಅನ್ನ ನನ್ನ ಗಂಡ ಅಂದ ತನಗೆ ಹೆಂಗೆ ಬೇಕಂದ ಹಂಗೆ ಊಟ ಮಾಡಿಬಿಟ್ಟಾನ. ಏನ್ರಿ ಇದು ಈ ಶರೀರ ಅಂತಕ್ಕಂಥದ್ದು ಕೂಡ ನನ್ನ ಗಂಡನಿಗೆ ಅನ್ನನೇ ಅಲ್ಲ. 5 ನಿಮಿಷದ ಮುಂಚಿತವಾಗಿ ಅದು ಉಂಡು ಬಿಟ್ಟಿರ್ತಕ್ಕಂಥ ಅನ್ನ ಉಣ್ಣಕ್ಕೆ ನಿನಗೆ ಹೇಸಿಗೆ ಬರ್ಲಕತ್ತದ, 20 ವರ್ಷದಿಂದ ಶರೀರ ಅಂತಕ್ಕಂಥ ಈ ದೇಹ ಅಂತಕ್ಕಂಥದ್ದನ್ನ ಊಟ ಮಾಡ್ಕೋತಂದ ಹೊಂಟಾನ, ಇಂಥ 20 ವರ್ಷಗಳಲ್ಲೇ ಉಂಡಿರ್ತಕ್ಕಂಥ ಈ ಶರೀರ ಅಂದ ಉಣ್ಣಾಕೆ ಅಂದ್ರೆ ನಿನಗೆ ಹೇಸಿಗೆ ಬರಂಗಿಲ್ಲ, ಬರ್ತದಿಲ್ಲ ಹೇಸಿಗೆ. ಯಾವಾಗಂದ ಮತ್ತೊಂದು ಏಟಂದ ಕೊಟ್ಲು, ಏರಿರ್ತಕ್ಕಂಥ ನಿಶ ಜರ್ರ ನಂಗೆಂದ ಇಳಿತು. ನೋಡ್ತಾನ ರಾಜ ಒಬ್ಬ ತಾಯಿ ಕಣ್ಣಂಗೆಂದ ಕಾಣಕತ್ತು. ಏನ್ರಿ ಅದೇ ಹೆಣ್ಣನ್ನೇ ಕಾಮದೃಷ್ಟಿಯಿಂದ ನೋಡಿದ್ದ, ಯಾವಾಗಿಂದ ಹೊಡೆದಂದ ಬುದ್ಧಿ ಹೇಳಲು ಅವಾಗ ಅದೇ ಹೆಣ್ಣಂದ ತಾಯಿ ಕಣ್ಣಂಗೆಂದ ಕಾಣಕತ್ತು. ಉದ್ದಕ್ಕೆ ಸಾಷ್ಟಾಂಗ ಹಾಕದ, ತಾಯಿ ತಪ್ಪು ಮಾಡಿದೆ ನಾನು, ಯಾಕಂದ್ರೆ ಹೆಣ್ಣು ಹತ್ತುಕೊಂಡಂದ ನಾನು ಒಂದೇ ರೀತಿ ಒಳಗಂದ ತಿಳ್ಕೊಂಡಿರ್ತಕ್ಕಂಥವ. ಏನ್ರಿ ಹೆಣ್ಣಿನೊಳಗಂದ ತಾಯಿ ತಂಗಿ ಅಕ್ಕ ತಂಗಿ ಅನ್ನುವಂಥ ಏನ್ರಿ ಯಾವ ಭಾವನೆಗಳ ಕೂಡ ಅರಿದೇ ಇರ್ತಕ್ಕಂಥ ನಾನು ನಿನ್ನನ್ನು ನೋಡಿದ್ದು ತಾಯಿ ರೂಪದೊಳಗಿಂದ ನೋಡಲಿಲ್ಲ, ಏನ್ರಿ ಅಕ್ಕ ತಂಗಿ ರೂಪದೊಳಗೆ ನೋಡಲಿಲ್ಲ, ನಿನ್ನನ್ನು ಕಾಮ ದೃಷ್ಟಿಯೊಳಗಿಂದ ನೋಡಿಬಿಟ್ಟೆ, ನನ್ನಿಂದ ಅಪರಾಧ ಆಯ್ತು ಹತ್ತುಕೊಂಡಂದು. ಯಾವಾಗಿಂದ ರಾಜ ತಿರುಗಿ ಬಂದ, ಯಾಕೆ ಹತ್ತುಕೊಂಡ ಕೇಳಿದ್ರ, ನಾವು ಶ್ರೀಮಂತಿಗೆ ಬಡತನ ಮೇಲೆ ಅಂದ್ರೆ ನಮ್ಮ ಪತಿವ್ರತ ಧರ್ಮ ಅಂತಕ್ಕಂಥ ಅಳಿತಕ್ಕಂಥದ್ದಲ್ಲ. ಯಾರೋ ಒಬ್ಬ ಯಾರ ದೊಡ್ಡ ನಾವು ಮಾತಾಡ್ತೀವಿ ಹತ್ತುಕೊಂಡಂದ್ರ ಏನ್ರಿ ಪತಿವ್ರತ ಧರ್ಮದ ಬಗ್ಗೆ ಅಂತ ಅಳತಿ ಮಾಡೋದಲ್ಲ. ಯಾರ ದೊಡ್ಡ ನಕ್ಕಿವಿ ಯಾರ ದೊಡ್ಡ ನೋಡಿವಿ ಎತ್ತಿಕೊಂಡಂದ್ರ ಸುಮ್ಮನೆ ನೋಡಿದ ಮಾತ್ರಕ್ಕೆ ಅಂದ ನಾವು ಕೆಟ್ಟದನ್ನು ಹೋಲಿಸಬಾರ್ದು.